ಮಹಿಳಾ ನೇತೃತ್ವದ ಮದ್ಯ ನಿಷೇಧ ಆಂದೋಲನವು ಕಳೆದ ಹತ್ತು ವರ್ಷಗಳಿಂದ ರಾಜ್ಯದಲ್ಲಿ ಮದ್ಯ ನಿಷೇಧ ಮಾಡಿ ಎಂದು ಸರ್ಕಾರಗಳನ್ನು ಒತ್ತಾಯಿಸುತ್ತಲೇ ಬರುತ್ತಿವೆ. ಎರಡು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಬೆಂಗಳೂರಿನಲ್ಲಿ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಸುಮಾರು ಎಂಟು ಸಾವಿರ ಮಹಿಳೆಯರು ತಮ್ಮ ಹಕ್ಕೊತ್ತಾಯ ಮಂಡಿಸಿದಾಗ ಮುಖ್ಯಮಂತ್ರಿಗಳು ಕೊಟ್ಟ ಭರವಸೆ ಈಡೇರಿಸದೇ ಇದ್ದ ಪ್ರಯುಕ್ತವಾಗಿ ಗಣರಾಜ್ಯೋತ್ಸವದ ದಿನದಂದು ಧ್ವಜವಂದನೆ ಮುಂದೆಯೇ ಮೌನ ಪ್ರತಿಭಟನೆ ನಡೆಸಲಾಗುವುದು ಎಂದು ಮದ್ಯ ನಿಷೇಧ ಆಂದೋಲನದ ಸಂಚಾಲಕಿ ವಿದ್ಯಾ ಪಾಟೀಲ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜನವರಿ ಇಪ್ಪತ್ತಾರರಂದು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಧ್ವಜವಂದನಾ ಮುಂದೆಯೇ ನಾವು ಬೃಹತ್ ಹೋರಾಟವನ್ನು ಕಪ್ಪು ಪಟ್ಟಿ ಧರಿಸಿ ಮೌನ ಪ್ರತಿಭಟನೆಯನ್ನು ನಡೆಸಲಾಗುವುದು. ಈ ಸಂದರ್ಭದಲ್ಲಿ ಮದ್ಯ ಮಾರಾಟಕ್ಕೆ ಪರವಾನಗಿ ಹೊಂದಲು ಮಹಾರಾಷ್ಟ್ರ, ರಾಜಸ್ಥಾನದಂತಹ ರಾಜ್ಯಗಳಲ್ಲಿ ಗ್ರಾಮ ಸಭೆಗಳಿಗೆ ಪರಮಾಧಿಕಾರ ನೀಡಲಾಗಿದೆ. ವಿವಿಧ ರಾಜ್ಯಗಳ ಪಂಚಾಯತ್ ರಾಜ್ ಕಾನೂನಿನಂತೆ ರಾಜ್ಯ ಸರ್ಕಾರಗಳು ಯಾವುದೋ ಒಂದು ಮದ್ಯದ ಅಂಗಡಿಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪರವಾನಗಿ ನೀಡಲು ಗ್ರಾಮ ಸಭೆಯನ್ನು ಕನಿಷ್ಠ ಶೇಕಡ ಇಪ್ಪತ್ತರಷ್ಟು ಮಹಿಳೆಯರ ಒಪ್ಪಿಗೆ ಪಡೆಯಬೇಕು. ಅಂದರೆ ಕರ್ನಾಟಕದ ಗ್ರಾಮ ಸಭೆಯ ಈ ಠರಾವಿಗೆ ಮಾನ್ಯತೆ ನೀಡಲೇಬೇಕು. ಹಾಗೆಯೇ ನಮ್ಮಲ್ಲಿಯೂ ಈ ಅಂಶವನ್ನು ಪಂಚಾಯತ್ ರಾಜ್ ಕಾನೂನಿನಲ್ಲಿ ಅಳವಡಿಸಿ ಅನುಷ್ಠಾನಗೊಳಿಸಬೇಕು. ಪಂಚಾಯತ್ ರಾಜ್ ಕಾನೂನಿನಲ್ಲಿ ಈ ತರಹದ ಒಂದು ಅಂಶ ಎರಡ್ ಸಾವಿರದ ಹದಿನಾರರ ತನಕ ಇತ್ತು. ಆದರೆ ಆ ಸಮಯದಲ್ಲಿ ಇದ್ದ ಸರ್ಕಾರ ಇದನ್ನ ತೆಗೆದು ಹಾಕಬೇಕಿತ್ತು ಎಂದರು.
ಮದ್ಯ ನಿಷೇಧ ಆಗ್ಬೇಕಂತೇಳಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದ್ರು. ಈಗ ಸದ್ಯ ಇರೋಂಥದ್ದು ಅಕ್ರಮವಾಗಿ ಏನು ಅಂಗಡಿಗಳದಾವ, ಪ್ರತಿಯೊಂದು ಗ್ರಾಮದಲ್ಲಿ ಬೆಳಗ್ಗೆ ಟೀ ಸಿಗುತ್ತೆ ಇಲ್ಲ ಗೊತ್ತಿಲ್ಲ, ಅಲ್ಲಿ ಹೋದ್ರ ಬಾಟ್ಲಿ ಸಿಗ್ತಾವ ನಮ್ಗೆ. ಬೆಳಿಗ್ಗೆ ಪ್ರತಿಯೊಂದು ಕುಟುಂಬ ಇವತ್ತು ಕುಡು ದಾಸರಾಗ್ಬಿಟ್ಟಾರ. ಪ್ರತಿಯೊಂದು ಕುಟುಂಬ ಇವತ್ತು ಮಕ್ಕಳು ಕಳ್ಕೊಂಡಾರ, ಬೀದಿಗೆ ಬಿದ್ದಾರ. ಹಂಗಾಗಿ ನಾವು ನಮ್ಮ ಏನು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರಂಥ ಹಳ್ಳಿಗಳಲ್ಲಿ ಏನದಾವ ಅಕ್ರಮವಾಗಿ ಏನು ದಿನಸಿ ಪದಾರ್ಥ ಮಾರಾಟ ಮಾಡಕ ಆ ಒಂದು ಅಂಗಡಿಗಳನ್ನು ಕೊಟ್ರ ಅಲ್ಲಿ ಪ್ರತಿನಿತ್ಯ ನಮಗೆ ಅಕ್ರಮವಾಗಿ ಬಾಟ್ಲಿಗಳು ಮಾರ್ತಾರ. ಅದನ್ನ ಮೊದಲನೇ ಮೊದಲನೇದಾಗಿ ತಡೆ ಹಿಡ್ರಿ ಅಂತೇಳಿ ನಾವು ಸರ್ಕಾರಕ್ಕೆ ಈಗ ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದ್ರ ಬಾರ್ಗಳು ಊರು ಬಿಟ್ಟು ಬೇರೆ ದೂರ ಇತ್ತಂದ್ರ ಅಲ್ಲಿಂದ ಕುಡಿದು ಬರತ್ತಿಗೆ ಆಮೇಲೆ ದುಡ್ಡು ಇರ್ಬೇಕು ಅವ್ರ ಕೈಯಾಗ. ದುಡ್ಡು ಇತ್ತಂದ್ರ ಹೋಗಿ ಕುಡಿದು ಬರ್ತಾರ. ಅವ್ರ ಹತ್ರ ದುಡ್ಡು ಇಲ್ಲ ಅಂದ್ರೂ ಕೂಡ ಹೆಂಡ್ತಿಯವ್ರ ಸೀರೆ ಮೊದಲು ಮಾಡಿ ಒತ್ತಿಟ್ಟು ಕುಡಿದು ಬಂದಾರ. ಆಮೇಲೆ ಮನ್ಯಾಗ ಅಕ್ಕಿ, ಬ್ಯಾಳೆ, ಖಾರ ಅಂಥವನ್ನು ಕೊಟ್ಟು ಅಂಗಡಿಯವರಿಗೆ ಕುಡಿದು ಬಂದು ಬರ್ತಾರ. ಹಂಗಾಗಿ ನಾವು ಇವತ್ತು ಹೆಣ್ಮಕ್ಳದು ಈಗ ಸರ್ಕಾರ ಹಲವಾರು ಯೋಜನೆಗಳು ತಂದೈತೆ, ಬಟ್ ಆದಾಯದ ಮೂಲವನ್ನೇ ನೋಡ್ತಾ ಇದ್ದಾರ. ನಾವು ಆದಾಯದ ಮೂಲದ ಜೊತೆಗೆ ಹೆಣ್ಣು ಮಕ್ಕಳ ತಾಳಿ ಭಾಗ್ಯ ಉಳಿಸ್ರಿ ಅಂತೇಳಿ ಈ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ಇವತ್ತು ಚಿಕ್ಕ ಚಿಕ್ಕ ವಯಸ್ಸು ನೀವು ನೋಡ್ಬೋದು, ಹಳ್ಳಿಗೆ ಹೋಗ್ರಿ, ಸಣ್ಣ ಸಣ್ಣ ವಯಸ್ಸಿನಲ್ಲಿ ವಿಧವೆಯರಾಗ್ಯಾರ ಹೆಣ್ಮಕ್ಳು. ಆಮೇಲೆ ಸಣ್ಣ ಸಣ್ಣ ಮಕ್ಕಳು ತಂದೆನ ಕಳ್ಕೊಂಡಾರ. ಈ ತರ ಕುಟು ಶಿಕ್ಷಣದಿಂದ ವಂಚಿತರಾಗ್ಯಾರ. ಈ ತರ ಕುಟುಂಬಗಳ ಬೀದಿಗೆ ಬರಬಾರ್ದು ಅಂತೇಳಿ ನಾವು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಆದಾಗ ಅಕ್ರಮ ಮದ್ಯ ಮಾರಾಟದ ಬಗ್ಗೆ ನಾವು ಒಂದು ಸಭೆಯನ್ನು ಕರ್ತೀವಿ ಕರಿತೀವಿ ಅಂತ ಹೇಳಿದ್ರು. ಅವರು ಆ ಒಂದು ಹೋರಾಟ ಆದ್ಮೇಲೆ ನಮ್ದು ಕನಿಷ್ಠ ಎರಡು ತಿಂಗಳಾಗುತ್ತೆ ನಾ ಇಪ್ಪತ್ತಾರನೇ ತಾರೀಕಿಗೆ ನಮ್ದು ಮುಂದಿನ ನಿಲುವು ಏನಂತಂದ್ರೆ ನಾವು ಎರಡು ಬೇಡಿಕೆಗಳಿಟ್ವಿ. ಆಮೇಲೆ ಈಗ ಪರವಾನಗಿ ಕೊಡ್ಬೇಕಂತಂದ್ರ ಹರಿಯಾಣ ಮತ್ತು ಜಾರ್ಖಂಡ್ ಈ ಥರ ರಾಜ್ಯಗಳಲ್ಲಿ, ಮಹಾರಾಷ್ಟ್ರಗಳಲ್ಲಿ ಅವ್ರೇನಂತಾರ, ಹೆಣ್ಣು ಮಕ್ಕಳು ಶೇಕಡ ಇಪ್ಪತ್ತು ಪರ್ಸೆಂಟ್ ಗ್ರಾಮ ಸಭೆಯಲ್ಲಿ ಒಪ್ಪಿಗೆ ಕೊಟ್ಟರೆ ಮಾತ್ರ ಆ ಒಂದು ಬಾರ್ಗಳಿಗೆ ಲೈಸೆನ್ಸ್ ಕೊಡುವಂಥ ಅಧಿಕಾರ ಕೊಡ್ಬೇಕಂತೇಳಿ ಅದು ಒಂದು ಮುಖ್ಯವಾಗಿ ಅದು ಒಂದು ಬೇಡಿಕೆ ಇಟ್ಟಿವಿ. ಈಗ ಏನು ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಾ ಇದ್ದಾರೆ, ಅಕ್ರಮವಾಗಿ ತಡೆ ಇಡಲಿಕ್ಕೆ ಮಹಿಳೆಯರದು ಒಂದು ಏನು ನ್ಯಾಯ ಸಮಿತಿಗಳ ರಚನೆ ಮಾಡ್ರಿ ಅಂತೇಳಿ ನಾವು ಪಂಚಾಯತ್ ರಾಜ್ ಕಾಯ್ದೆಯಲ್ಲಿ ಕೂಡ ಇದೆ, ಕಮಿಟಿಗಳ ರಚನೆ ಮಾಡಕ ಅವ್ರಿಗೊಂದು ಅರೆನ್ಯಾಯಿಕ ಅಧಿಕಾರವನ್ನು ಕೊಡ್ರಿ ಅಂತೇಳಿ ನಾವು ಸರ್ಕಾರಕ್ಕೆ ಇವು ಎರಡು ಬೇಡಿಕೆಗಳನ್ನು ಇಡ್ತಾ ಇದ್ದೀವಿ. ಹಂಗಾಗಿ ನಾವು ಜನವರಿ ಏನು ಇಪ್ಪತ್ತಾರನೇ ತಾರೀಕು ಐತೆ, ಆ ನಮ್ಮದು ಈ ಬೇಡಿಕೆಗೆ ಇಲ್ಲಿವರೆಗೆ ಸ್ಪಂದನೆ ಮಾಡಿಲ್ಲ ಸರ್ಕಾರ. ನಾವು ಇಪ್ಪತ್ತಾರನೇ ತಾರೀಕಿಗೆ ಮೌನ ಪ್ರತಿಭಟನೆ ಎಲ್ಲ ಜಿಲ್ಲೆಗಳಲ್ಲಿ ಕರ್ನಾಟಕ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.